ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ತಮಗೆಲ್ಲ ಗೊತ್ತಿರುವಂತೆ U G C non U G C ಅಂತೇಳಿ ನಮ್ಮ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ದ್ವಂದ್ವ ನಿಲುವುಗಳನ್ನು ದಿನಕ್ಕೊಂದು ಆದೇಶವನ್ನು ಹೊರಡಿಸಿ ಎಲ್ಲರಿಗೂ ಕೂಡ ಒಂದು ಆತಂಕವನ್ನು ಸೃಷ್ಟಿ ಮಾಡಿರುವಂಥ ಉನ್ನತ ಶಿಕ್ಷಣ ಇಲಾಖೆಯ ಆ ಆದೇಶಗಳಿಗೆ ಯಾರು ಕೂಡ ತಲೆ ಕೆಡಿಸಿಕೊಳ್ಳದಿರಿ, ಅಧೈರ್ಯಗೊಳ್ಳದಿರಿ, ಧೈರ್ಯವಾಗಿರಿ. ಇದೇ ದಿನ ಹನ್ನೆರಡರಂದು ಬೆಳಗಾವಿಯಲ್ಲಿ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರು ಹೋರಾಟದಲ್ಲಿ ಪಾಲ್ಗೊಳ್ಳಿ. ಅದು ಕ್ವಾಲಿಫೈಡ್ ಇರಲಿ, ನಾನ್ ಕ್ವಾಲಿಫೈಡ್ ಇರಲಿ, ನಾವೆಲ್ಲ ಸುಮಾರು ವರ್ಷಗಳಿಂದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿ ಹೊರಗಡೆ ಹೋಗೋದಂದರೆ ಯಾವ ಇಲಾಖೆಯಲ್ಲೂ ಕೂಡ ಈ ಥರ ಆದಂಥ ಆದೇಶಗಳನ್ನು ನಾವು ನೋಡಿಲ್ಲ. ಒಂದು ಕಾನೂನಿಗೆ ಕೂಡ ನಾವು ತಲೆ ಬಾಗೋಣ. ಆದರೆ ಇಷ್ಟು ವರ್ಷ ಸೇವೆ ಸಲ್ಲಿಸಿದಂಥ ಅತಿಥಿ ಉಪನ್ಯಾಸಕರಿಗೆ ಬೀದಿ ತಳ್ಳುವುದು ಭಾಳ ಅಪರಾಧದ ಒಂದು ಸಂಗತಿ ಅಂತ ನಾನು ಭಾವಿಸ್ತೇನೆ. ದಯವಿಟ್ಟು ಎಲ್ಲರೂ ಕೂಡ ನಿಮಗೆ ಗೊತ್ತಿರಲಿ, ನಾನು ಕ್ವಾಲಿಫೈಡ್ ಇದ್ದೇನೆ, ನಾನು ಸೇಫ್ ಆಗ್ತೀನಿ ಅನ್ನೋದು ನಿಮ್ಮ ತಲೆಯಲ್ಲಿರುವಂಥ ವಿಷಯವನ್ನು ತೆಗೆದುಹಾಕಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಹಿಂದೆ ಹೋರಾಟ ಮಾಡಿದ ಹಾಗೆ ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡಬೇಕಾಗಿದೆ. ದಯವಿಟ್ಟು ಕ್ವಾಲಿಫೈಡ್ ನಾನು ಕ್ವಾಲಿಫೈಡ್ ಅನ್ನೋದೇ ಎಲ್ಲರೂ ಕೂಡ ಈ ಬೆಳಗಾವಿಯಲ್ಲಿ ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯಲ್ಲಿ ಟೆಂಟ್ ನಂಬರ್ ಎರಡರಲ್ಲಿ ತಾವೆಲ್ಲರೂ ಬರಬೇಕು. ಇಡೀ ರಾಜ್ಯದ ಎಲ್ಲ ಜಿಲ್ಲೆಯಿಂದ ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗಿಯಾಗ್ತಿದ್ದಾರೆ. ಯಾರು ಕೂಡ ಅಧೈರ್ಯಗೊಳ್ಳಬೇಡ್ರಿ. ನಾವೆಲ್ಲ ಕೆಲಸವನ್ನು ಮಾಡಿ ಹೊರಗೆ ಹೋಗಿಬಿಟ್ಟಿವಲ್ಲ ಅಂತ ಬಹಳಷ್ಟು ಜನ ನನಗೆ ದೂರವಾಣಿ ಮೂಲಕ ದುಃಖದಿಂದ ನೀವು ಹೇಳ್ತಾ ಇದ್ದೀರಿ. ಆ ದುಃಖವನ್ನು ತಡಿಲಾರ ಎಲ್ರಿಗೂ ಕೂಡ ತಕ್ ದುಃಖ ತಡಲಿಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಯಾರು ಕೂಡ ಅಧೈರ್ಯಗೊಳ್ಳಬೇಡ್ರಿ. ಆ ಹೋರಾಟದಲ್ಲಿ ಬನ್ನಿ, ನಾವೆಲ್ಲರೂ ಕೂಡ ಹೋರಾಟ ಮಾಡಿ ಜಯವನ್ನು ಸಾಧಿಸೋಣ. ಜೈ ಭುವನೇಶ್ವರಿ. ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ದಯವಿಟ್ಟು ಎಲ್ಲರೂ ಕೂಡ ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಗೆ ತಾವೆಲ್ಲರೂ ಕೂಡ ಟೆಂಟ್ ನಂಬರ್ ಎರಡರಲ್ಲಿ ತಾವೆಲ್ಲರೂ ಕೂಡ ರಾಜ್ಯದ ಎಲ್ಲ ಕ್ವಾಲಿಫೈಡ್ ಇರಲಿ, ನಾನ್ ಕ್ವಾಲಿಫೈಡ್ ಎಲ್ಲರೂ ಕೂಡ ಆ ಹೋರಾಟದಲ್ಲಿ ಭಾಗಿಯಾಗಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡ್ಕೋತೇನೆ. ಯಾರು ಕೂಡ ನಾನ್ ಕ್ವಾಲಿಫೈಡ್ ಅವರು ಅಧೈರ್ಯಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಈಗಾಗಲೇ ನಮ್ಮೆಲ್ಲ ಬೆಳಗಾವಿ ಜಿಲ್ಲಾಧ್ಯಕ್ಷರಾಗಿರುವಂಥ ಡಾಕ್ಟರ್ ಇಟಗಿ ಸರ್ ಇರ್ಬೋದು, ನಮ್ಮ ಇರ್ಫಾನ್ ಸರ್ ಇರ್ಬೋದು, ಇನ್ನೂ ಅನೇಕ ಬೆಳಗಾವಿ ಜಿಲ್ಲೆಯ ಅತಿಥಿ ಉಪನ್ಯಾಸಕರು ಈ ಹೋರಾಟದ ಒಂದು ಏನು ರೂಪುರೇಷೆಗಳನ್ನ ತಯಾರು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಹನ್ನೆರಡನೇ ತಾರೀಕಿಗೆ ತಾವೆಲ್ಲರೂ ಬೆಳಗಾವಿಗೆ ಆಗಮಿಸಬೇಕು. ನಮ್ಮ ಹೋರಾಟ ಉಗ್ರವಾದಂಥ ಹೋರಾಟ ಈ ಬಾರಿ ನಾವು ಕೈಗೊಳ್ಳಬೇಕಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಬೇಕಂತೇಳಿ ಈ ಮೂಲಕ ನಾನು ವಿನಂತಿಸ್ಕೊಳ್ತೇನೆ. ನಿಮಗೆ ಕ್ವಾಲಿಫೈಡ್ ಇದೆ ಅಂತೇಳಿ ನಾವೇನಾದರೂ ಮರೆತು ಕುಂತ್ರೆ ನಿಮಗೂ ಕೂಡ ಮುಂದೆ ಇರುವಂಥ ಮೂರು ಅಂಕಗಳನ್ನು ಕೂಡ ತೆಗೆಯುವಂಥ ಪರಿಸ್ಥಿತಿ ಬರ್ತಾ ಇದೆ. ದಯಮಾಡಿ ಎಚ್ಚರಗೊಳ್ಳಿ. ಎಲ್ಲ ಕ್ವಾಲಿಫೈಡ್ ಇರಲಿ, ನಾನ್ ಕ್ವಾಲಿಫೈಡ್ ಇರಲಿ, ಎಲ್ಲರೂ ಕೂಡ ಹೋರಾಟ ಮಾಡಿದ್ದೇವೆ, ಎಲ್ಲರೂ ಕೂಡ ನ್ಯಾಯವನ್ನು ಪಡೆಯೋಣ ಅಂತೇಳಿ ಈ ಮೂಲಕ ನಾನು ವಿನಂತಿ ಮಾಡ್ಕೋತೇನೆ. ಎಲ್ಲರಿಗೂ ಕೂಡ ಬೆಳಗಾವಿಗೆ ಹನ್ನೆರಡನೇ ತಾರೀಕಿಗೆ ಬರುವಂಥ ಎಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭುವನೇಶ್ವರಿ. ಎಲ್ರಿಗೂ ನಮಸ್ಕಾರ. ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ಇವತ್ತಿನ ದಿನಕ್ಕೆ ನಮ್ಮ ಹೋರಾಟ ಹದಿಮೂರನೇ ದಿನಕ್ಕೆ ಕಾಲಿಟ್ಟಿದ್ದು. ಇವತ್ತು ಬಹಳ ಸಂತೋಷದ ವಿಚಾರ ಏನಂತಂದ್ರೆ, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ doctor H K Patil sir ಅವರು ಇವತ್ತು ಈ ಸ್ಥಳಕ್ಕೆ ಆಗಮಿಸಿ ನಮಗೆ ಸಂಪೂರ್ಣವಾದಂತಹ ಸಕಾರಾತ್ಮಕವಾದಂತಹ ವಿಷಯಗಳನ್ನ ತಿಳಿಸಿ ನೀವು ಈ ಹೋರಾಟವನ್ನ ಬೆಳಗಾವಿಗೆ ಶಿಫ್ಟ್ ಮಾಡಿ ಅಂತೇಳಿ ಒಂದು ಬೆಂಬಲ ಅರ್ಥವಾಗಿ ಕೂಡ ಅವರು ನಮಗೆ ಹೇಳಿದ್ದಾರೆ. ಹಾಗಾಗಿ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂದ್ರೆ ನಮ್ಮ ಪರವಾಗಿ ಅದು ನಾನ್ ಕ್ವಾಲಿಫೈಡ್ ಕ್ವಾಲಿಫೈಡ್ ಅಂತೇಳಿ ನಮ್ಮಲ್ಲಿ ಏನು ಗೊಂದಲ ಇತ್ತು ಅದನ್ನು ಪರಿಹರಿಸಲಿಕ್ಕೆ ಈಗಾಗಲೇ ಒಂದು ನಾನು ಪತ್ರವನ್ನು ಕೂಡ ಬರೆದಿದ್ದೇನೆ. ಇದು ಆಗಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಬಂದಿದೆ. ದಯವಿಟ್ಟು ನೀವು ಈ ಈ ಹೋರಾಟವನ್ನ ನೀವು ಬೆಳಗಾವಿಗೆ ಶಿಫ್ಟ್ ಮಾಡಿದ್ರೆ ಬಹಳ ಒಳ್ಳೇದು ಅಂತೇಳಿ ನಮಗೆ ಕಿವಿ ಮಾತನ್ನು ಹೇಳಿದ್ದಕ್ಕೆ ಅವ್ರಿಗೆ ಗೌರವ ಕೊಟ್ಟು ಈ ಹೋರಾಟವನ್ನ ನಾವು ಏನು ಹನ್ನೆರಡನೇ ತಾರೀಕಿಗೆ ಬೆಳಗಾವಿಯಲ್ಲಿ ಹೋರಾಟ ನಡೀತಾ ಇದೆ. ಆ ಹೋರಾಟದಲ್ಲಿ ರಾಜ್ಯದ ಎಲ್ಲಾ ಅತಿಥಿ ಉಪನ್ಯಾಸಕರು ಬೆಳಗಾವಿಗೆ ದಿನಾಂಕ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯಲ್ಲಿ ಸೇರಬೇಕು, ಸರಿಯಾದ ಒಂಬತ್ತು ಮೂವತ್ತಕ್ಕೆ ಬೆಳಗಾವಿಯಲ್ಲಿ ಇರಬೇಕು ಅಂತೇಳಿ ಈ ಮೂಲಕ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರಲ್ಲಿ ನಾನು ಮನವಿ ಮಾಡ್ಕೋತೇನೆ. ಇಷ್ಟು ದಿವಸ ಈ ಹೋರಾಟಕ್ಕೆ ಸಹಕಾರವನ್ನು ನೀಡಿದಂತ ಮಾನ್ಯ ಪೊಲೀಸ್ ಇಲಾಖೆಗೆ, ಮಾನ್ಯ ಪತ್ರಕರ್ತರ ಬಂಧುಗಳಿಗೆ, ಮಾನ್ಯ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಆಗಮಿಸಿರುವಂತ ಎಲ್ಲ ನನ್ನ ಅತಿಥಿ ಉಪನ್ಯಾಸಕರ ಜಿಲ್ಲಾಧ್ಯಕ್ಷರುಗಳಿಗೆ, ಪ್ರಮುಖರಿಗೆ ಎಲ್ಲರೂ ಕೂಡ ನಾನು ಈ ವೇದಿಕೆ ಮೂಲಕ ಧನ್ಯವಾದಗಳು ತಿಳಿಸ್ತೇನೆ. ಹೋರಾಟ ಮುಂದುವರಿತದೆ, ಹೋರಾಟ ನಿಲ್ಲಲ್ಲ. ನಾವು ಭದ್ರತೆಯನ್ನು ಪಡೆದುಕೊಂಡೇ ಬರಬೇಕು. ಅದು ಕ್ವಾಲಿಫೈಡ್ ಇರಲಿ, ನಾನ್ ಕ್ವಾಲಿಫೈಡ್ ಇರಲಿ, ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ನಾವು ನಮ್ಮ ಹೋರಾಟದ ಒಂದು ಆ, ಏನು ಝಳಕನ್ನು ತೋರ್ಸೋಣ ಅಂತಕ್ಕಂಥ ಮಾತನ್ನು ಈ ಮೂಲಕ ತಮ್ಮಲ್ಲಿ ವಿನಂತಿಸಿ ಮಾಡ್ಕೋತಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ.